ಹಾ ಬೇ ಬಾಳ್ ಖುಷಿ ಆತ್ ನಮ್ಗಂತ್ರಿ ನೋಡೇ ಸ್ವಾರ್ಥಕ್ ಮುಟ್ತು ಗೃಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಾಳ ಅಂದ್ರೆ ಬಾಳ ಖುಷಿ ಅನಿಸ್ತು ಮತ್ ಅತ್ರ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನು ತೋರಿಸ್ತೇನೆ ಅಲ್ಲ ಬೇ ಊಟ ಅಲ್ಲ ಊರಿಗೆ ಹೊಳಗಿ ಊಟ ಹಾಕಿದೆ ಮತ್ ನಿನ್ ನನಗ್ ನನಗ್ ಯಾವ ಹಾಕಾಕಿ ಮತ್ ಮಗಳಿಗೆ ಕರೀದಿಲ್ಲ ಮತ್ತ ಬರ್ತೇನ್ ಬರ್ತೇನೆ ಬೇ ಆಮೇಲೆ ಒಂದು ಸೀರೆ ಕೊಟ್ ಕಳ್ಸಿನ ನೋಡ್ಬೇ ನಿನಗ ಹ ಮತ್ತೆ ನೀವು ಊರಿಗೆ ಊಟ ಊರಿಗೆ ಒಳಗೆ ಊಟ ಹಾಕಿದಿ ಮತ್ತೆ ಮಗಳು ಮತ್ತೆ ರೇಷ್ಮೆ ಸೀರೆ ಉಡ್ಸ್ತಾಳ ನನ್ಗ ಆಗಲಿ ಬೇ ಹಂಗಾಗ್ಲಿ ಆಗ್ಲಿ ಬಾಳಂದ್ರ ಬಾಳ ಖುಷಿ ಆಯ್ತು ಗೃಹಲಕ್ಷ್ಮಿ ನಿಮ್ಮಂತ ಅವ್ರ ಮನೆಗ್ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟು ಅನುಕೂಲ ಆಗಾತೈದ್ಲಾ ಇಡೀ ರಾಜ್ಯದ ಎಲ್ಲಾ ಹೆಣ್ಮಕ್ಳಿಗ್ ಚಲೋ ಆಗಿತ್ತು ಸಿದ್ಧ ಅಲ್ಲ ನಿಮ್ ನಿಮ್ ಎಲ್ಲಾರ್ ಆಶೀರ್ವಾದ ಸಿದ್ದರಾಮಯ್ಯ ಸಾಯಿಗಿರ್ಲ್ಬೇ ಯಾವಾಗಿದ್ರು ನಮ್ ಸಿದ್ದರಾಮಯ್ಯ ಸು ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ ನಿಮ್ಮೆಲ್ಲಾರದು ಆಶೀರ್ವಾದ ಇಲ್ ಮಗಳನ್ ಮರಿಬೇಡ್ಬೇ ಹಾಗೆ ಏ ಬರ್ತೇವೆ ಹಂಗ್ಯಾಕೆ ಮಾತಾಡ್ತಿವಿ ನೂರ್ ವರ್ಷ ಆಯುಷ್ ಇರ್ಲ್ ದೇವ್ರ ಬಿಡ್ಕೊತೇನೆ ನಾ ನಾನ ಮಗಳು ಬೇ ನಾನ ಮಗಳು ಆಯ್ತು ಆಯ್ತು ಬೇ ಆಗಿಲ್ಲ ಆಗಿಲ್ ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೀನಿ ಒಳ್ಳೆ ಆರೋಗ್ಯ ಕೂಡ ನೀನು ಆಯ್ತು ನಮ್ಮ ಹಳ್ಳಿ ಮಂದಿ ಹಿಂಗ ಮಾತಾಡ್ತೀರ ನೋಡಿ ನೀವು ಬರೀ ಸಾವಿನ ಬಗ್ಗೆ ಮಾತಾಡ್ತೀರ ಬಿಡು ಚಂದಗೆ ಬಂದ್ಕೊಮ್ಮೆ ಎಲ್ಲಾರು ಎಲ್ಲರೂ ಚಲೋ ತಂಗೇ ಬಂದ್ಕೊಂಡ್ ಬೇ ಆಯ್ತು ಬರ್ತೇ ಬರ್ತೇನೆ ನಮ್ಮ ಊರಿಗೆ ಬರ್ತೇನೆ ಮನೆಗೆ ಬರ್ತೇನೆ ಸರಿ ಸರಿ